ಅಕ್ಷಯ ತೃತೀಯ ದಿನ ಅಕ್ಷಯ ಪಾತ್ರೆಯನ್ನು ಸ್ಥಾಪಿಸುವ ಈ ಒಂದು ಸರಳ ವಿಧಾನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಅದನ್ನು ಗಮನವಿಟ್ಟು ನೋಡಿಕೊಳ್ಳಬೇಕು. ಅಕ್ಷಯ ತೃತೀಯ ಇದೇ ತಿಂಗಳು ಏಪ್ರಿಲ್ ಮೂವತ್ತನೇ ತಾರೀಕಿನಂದು ಆರಂಭವಾಗುತ್ತೆ. ಯಾವ ಸಮಯಕ್ಕೆ ಮಾಡಬಹುದು ಮತ್ತು ಇದರಿಂದ ಆಗುವ ಉಪಯೋಗ ಲಾಭಗಳು ಏನು, ಸಂಪೂರ್ಣವಾದ ಮಾಹಿತಿ ನಿಮಗಾಗಿ ತಿಳಿಸ್ತಾ ಇದ್ದೀವಿ ನೋಡಿ. ನೀವಿನ್ನೂ ನಮ್ಮ Adrusta Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಈ ಕೂಡಲೇ ಅದನ್ನು ಫಾಲೋ ಮಾಡಿ. ನಾವು ಪ್ರತಿನಿತ್ಯ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳನ್ನು ಉಚಿತವಾಗಿ ಈ ಫೇಸ್ಬುಕ್ ಪೇಜ್, ಯೂಟ್ಯೂಬ್ ಮುಖಾಂತರ ನೀಡುತ್ತಲೇ ಇರುತ್ತೇವೆ. ಅಕ್ಷಯ ತೃತೀಯ ಅನ್ನುವುದು ಯಾವುದೇ ಒಂದು ವಸ್ತುವನ್ನು ಕೊಂಡರೂ ಕೂಡ ಅದು ಅಕ್ಷಯ ಅಂದರೆ ಅದು ಅಭಿವೃದ್ಧಿಯ ಆಗಲೇಬೇಕು, ಆಗುತ್ತಿರಬೇಕು ಅನ್ನುವ ಒಂದು ಸೂಚಿಸುವ ಸಲುವಾಗಿ ನೀಡಿರುವಂತಹ ಒಂದು ಸನಾತನ ಕಾಲದಿಂದಲೂ ಬಂದಿರುವಂತಹ ಒಂದು ಒಳ್ಳೆಯ ಅದ್ಭುತವಾದ ದಿನ ಇದಾಗಿದೆ. ಈ ದಿನದಲ್ಲಿ ಒಂದು ಅಕ್ಷಯ ಪಾತ್ರೆಯನ್ನು ನೀವು ಯಾವ ವಿಧಾನದಲ್ಲಿ ಸಿದ್ಧತೆ ಮಾಡಿಕೊಳ್ಳಬೇಕು ಅಂತ ನೋಡುವುದಾದರೆ, ಒಂದು ಮಣ್ಣಿನ ಕುಡಿಕೆಯನ್ನು ತೆಗೆದುಕೊಂಡು ಬಂದು ಅದಕ್ಕೆ ಅರಿಶಿಣವನ್ನು ಹಾಕಬೇಕು. ಯಾವ ರೀತಿ ಅರಿಶಿಣವನ್ನು ಪೇಸ್ಟ್ ರೀತಿ ಮಾಡಿಕೊಂಡು ಚೆನ್ನಾಗಿ ಅರಿಶಿಣವನ್ನು ಹಚ್ಚಬೇಕು. ಈಗ ಕುಂಕುಮದಿಂದ ಓಂ ಅಂತ ಬರೆಯಬೇಕು. ಇದು ಬೀಜಾಕ್ಷರಿ ಮಂತ್ರಗಳಲ್ಲಿ ಒಂದಾಗಿದೆ. ಈ ಓಂ ಅಂತ ಬರೆದ ಬಳಿಕ ಒಂದು ಬಾಳೆ ಎಲೆಯ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ನೀವು ಈ ಒಂದು ಕುಡಿಕೆಯನ್ನು ಇಡಬೇಕು. ಅದರ ಒಳಗೆ ನೀವು ಏನು ಮಾಡಬೇಕು, ಒಂದು ಅರಿಶಿಣದ ಬಟ್ಟೆಯ ಒಳಗಡೆ ಒಂದು ರೂಪಾಯಿ ಹನ್ನೊಂದು ನಾಣ್ಯ ಅಥವಾ ಹನ್ನೊಂದು ರೂಪಾಯಿಯನ್ನು ಇಡಬಹುದು, ಇಪ್ಪತ್ತೊಂದು ರೂಪಾಯಿನಾದರೂ ಇಡಬಹುದು. ಒಂದು ನಾಲ್ಕು ಕವಡೆಗಳು ಮತ್ತು ಲವಂಗ ಮತ್ತು ಏಲಕ್ಕಿ ಎರಡೂ ಮೂರು ಮೂರನಂತೆ ಇಡಬೇಕು. ಇದೆಲ್ಲವನ್ನು ಸೇರಿಸಿ ಆ ಹಳದಿ ಬಟ್ಟೆಯಲ್ಲಿ ಗಂಟನ್ನು ಕಟ್ಟಿ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿಕೊಂಡಿರುವ ಕುಡಿಕೆಗೆ ಅದನ್ನು ಹಾಕುತ್ತಾ ಬರಬೇಕು. ಅದಕ್ಕೆ ಅರಿಶಿಣ, ಕುಂಕುಮ, ಗಂಧವನ್ನು ಹಚ್ಚಿ ಪೂಜೆ ಮಾಡಬೇಕು. ಕಮಲದ ಹೂವು ತುಂಬ ಶ್ರೇಷ್ಠವಾದ ಮಹಾಲಕ್ಷ್ಮಿಗೆ ಹೂವು ಆಗಿರುತ್ತೆ, ಅದನ್ನು ಇಡಬಹುದು. ಒಂದು ವೇಳೆ ಕಮಲದ ಹೂವು ಇಲ್ಲ ಅನ್ನೋದಾದರೆ ಮನೆ ಹತ್ತಿರ ಇರುವಂತಹ ಯಾವುದಾದ್ರೂ ಒಂದು ಹೂವನ್ನು ಕೂಡ ಇಟ್ಟು ಪೂಜೆ ಮಾಡಬೇಕು. ಮನಸ್ಸಿನಲ್ಲಿರುವಂತಹ ಕೋರಿಕೆಗಳೆಲ್ಲವೂ ಈಡೇರಲಿ ಅಂತ ಬೇಡಿಕೊಂಡು ಅಕ್ಷಯ ತೃತೀಯ ದಿನ ನಾನು ಒಂದು ರೂಪಾಯಿಯಿಂದ ಹಿಡಿದು ಇಪ್ಪತ್ತೊಂದು ರೂಪಾಯಿವರೆಗೂ ಹಾಕಿದ್ದೇನೆ. ಇದು ಅಕ್ಷಯವಾಗಲಿ ಅಂತ ಭಕ್ತಿಯಿಂದ ಸಂಕಲ್ಪ ಮಾಡಿ ಬೇಡಿಕೊಳ್ಳಬೇಕು. ಇದು ಸಮಯ ಸಂಜೆ ಐದು ಮೂವತ್ತರಿಂದ ಏಳು ಮೂವತ್ತರೊಳಗಾಗಿ ಇದನ್ನು ಮಾಡಿಕೊಳ್ಳಬೇಕು. ಅದು ಗೋಧೂಳಿ ಸಮಯ. ಇದನ್ನು ಮಾಡುವುದರಿಂದ ಅಕ್ಷಯ ತೃತೀಯ ದಿನ ನೀವು ಬಡದದ್ದು ಬಯಸಿದ್ದು ಎಲ್ಲವೂ ಅಕ್ಷಯ ಆಗುತ್ತಲೇ ಹೋಗುತ್ತದೆ. ಜೀವನದ ಕಷ್ಟಗಳು ಕೂಡ ಇದರಿಂದ ಬಗೆಹರಿಯುತ್ತೆ. ನಿಮ್ಮ ಜೀವನದ ಇನ್ನೂ ಅನೇಕ ಹೇಳಿಕೊಳ್ಳಲಾಗದ ಸಮಸ್ಯೆಗಳು ಏನೇ ಇದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.